ಸ್ನೇಹಿತರೇ ನಮಸ್ಕಾರ. ಇಂದು ದೀಪಾವಳಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ಕೋರುತ್ತಾ, ಇವತ್ತು ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಏನಾಗಿದೆ, ದೀಪಾವಳಿಯ ಸಮೇತವಾಗಿ ರೇಟು ಹೆಚ್ಚಾಗಬೇಕಾಗಿತ್ತು, ನೋಡೋಣ ಕಾದು ಎಷ್ಟಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಸಬ್ಸ್ಕ್ರೈಬರ್ ಆಗದೆ ತಪ್ಪದೆ ಮರೆಯಬೇಡಿ. ಯಾಕಂದರೆ ದಿನನಿತ್ಯ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ, ತಮ್ಮೆಲ್ಲರಿಗೂ ನೋಟಿಫಿಕೇಷನ್ ಬರ್ತಾ ಇರ್ತವೆ. ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. Onion rate, कांदा का रेट कितना हुआ आज का दिन, ಉಳ್ಳಾಗಡ್ಡಿ ಬೆಲೆ Yeshwantpur ಮಾರುಕಟ್ಟೆಯಲ್ಲಿ ನೋಡೋದಾದರೆ 560 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. 1600, 700 ರೂಪಾಯಿ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 800 ರೂಪಾಯಿ ಇದೆ, 940, 1120, 1300, 1460, ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಮತ್ತು ಇನ್ನೊಂದು ವಿಶೇಷತೆ ಅಂದರೆ, ಸ್ವಲ್ಪ ದಪ್ಪ ದಪ್ಪ ಚೆನ್ನಾಗಿದ್ದಿದ್ದು ಡಿವೈಡ್ ಮಾಡ್ಕೊಂಡು ಬಂದರೆ 1800, 1900, 2000 ರೂಪಾಯಿ ತನಕನೂ ಮಾರ್ಕೆಟಲ್ಲಿ ಹರಾಜಾಗುತ್ತದೆ ನೋಡಿ ಸ್ನೇಹಿತರೆ. ಒಳ್ಳೆ ಕ್ವಾಲಿಟಿಗೆ ಸ್ವಲ್ಪ ರೇಟ್ ಹೆಚ್ಚಿಗೆ ಆಗ್ತದೆ ಅಂತ ಅನ್ಬೋದು. ಆದರೆ ಈ ನಮ್ಮ ರೈತರ ಕಷ್ಟ, ಈ ರೇಟು ಕೇಳಬಾರ್ದು, ನೋಡಬಾರ್ದು, ನಾವು ಈ ರೇಟ್ನು ಅಪ್ಲೋಡ್ ಮಾಡಬಾರ್ದು. ಆದ್ರೂ ನಾನೇ ರೈತ, ಹಾಗಾಗಿ ನೋಡೋಣ ರೇಟ್ ಏನಾಗಿದೆ ಅಂತೇಳಿ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಬಾಗಲಕೋಟದಲ್ಲಿ ನೋಡೋದಾದರೆ 260 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1500 ರೂಪಾಯಿ. ಮಧ್ಯಮ ನೋಡೋದಾದರೆ 500 ರೂಪಾಯಿಗೆ ಒಂದು ಕ್ವಿಂಟಲು, 860, 1000 ರೂಪಾಯಿ, 1340, ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಬಾಗಲಕೋಟೆ. ಬಿಜಾಪುರದಂತೂ ಹೇಳಿಲ್ಲ, ಯಾಕಂದರೆ ಈ ರೈತರ ಕಷ್ಟ ಕೇಳಬಾರ್ದು ಅಂತೇಳಿ ಮಾತಾಡೋದಾಗೆ ಹೇಳಿಲ್ಲ. ನೋಡಿ ಸ್ನೇಹಿತರೆ, ಒಂದು ಚೀಲ ಈರುಳ್ಳಿಗೆ 200, 300 ರೂಪಾಯಿ, 400 ರೂಪಾಯಿ ಅಂದರೆ ಯಾವ ಲೆಕ್ಕ? ಏನು ಮಾಡೋಕ್ಕಾಗಲ್ಲ. ಕಾದು ನೋಡೋಣ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಏನು ರೇಟಾಗಿದೆ, ಯಾವ ಯಾವ ಲೆಕ್ಕಕ್ಕೆ ಬಂದಿದೆ ಅನ್ನೋದು ಗಂಭೀರವಾದ ಪರಿಸ್ಥಿತಿ. ನೆಲಮಂಗಲ ಮಾರುಕಟ್ಟೆಯಲ್ಲಿ 1500 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ.
Bengaluru KR ಮಾರ್ಕೆಟಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900, 2000 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮಧ್ಯಮ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು, 1060, 1300, 1560, 1700, 1900 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ KR market super market. Onion rate, ಉಳ್ಳಾಗಡ್ಡಿ ಬೆಲೆ ಏನಾಗಿದೆ ಅಂತ ತಮ್ಮೆಲ್ಲರಿಗೂ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ವಿಶೇಷತೆ ಇದಾಗಿದೆ. Bengaluru Yeshwantpur market, Mysuru, Bengaluru, Kalaburagi, Bijapur ಎಲ್ಲ ರೇಟನ್ನು ಅಪ್ಲೋಡ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಮೈಸೂರು ಮಾರುಕಟ್ಟೆಯಲ್ಲಿ 1500, 1600, 1800 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದ್ದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇಂದಿನ ವಿಶೇಷತೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಈ ಕಲಿಯುಗದಲ್ಲಿ ಉಳ್ಳಾಗಡ್ಡಿಗೆ ಬೆಲೆ ಇಲ್ಲ. ಬೆಲೆ ಆದಾಗೆ ಆಗ್ತದೆ, ಆಗಲಿಲ್ಲ ಅಂದರೆ ಇಲ್ಲೇ ಇಲ್ಲ. ಮಾರ್ಕೆಟಿನಿಂದ ಹೊರಗಡೆ ರೇಟ್ ಹೋಗಬೇಕು. ಈರುಳ್ಳಿ ಹೋದರೆ ನಮಗೆ ಜಾಸ್ತಿ ಬೆಲೆ ಸಿಗುತ್ತದೆ. 650 ರೂಪಾಯಿಯಿಂದ 1500, 1600, 1700 ರೂಪಾಯಿ ತನಕ ಇವತ್ತು ಮಾರುಕಟ್ಟೆಯಲ್ಲಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. Kalaburagi super market top rate ನೋಡೋದಾದರೆ 1700, 1800. ಇವತ್ತಿನ ವಿಶೇಷತೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟಾಗಿದೆ ಅನ್ನೋದು ತಮ್ಮೆಲ್ಲರಿಗೂ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ 340 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1600, 1700 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಮಧ್ಯಮ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, 950, 1020, 1300, 1400 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಉಳ್ಳಾಗಡ್ಡಿ ಅಂದರೆ ಪ್ರತಿಯೊಂದಕ್ಕೂ ಬೇಕು, ಆದರೂ ರೇಟ್ ಆಗ್ತಾ ಇಲ್ಲ. ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 300 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1500, 1600, 1700 ತನಕ ಇವತ್ತು ಮಾರ್ಕೆಟಲ್ಲಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮಧ್ಯಮ ನೋಡೋದಾದರೆ 650 ರೂಪಾಯಿ, 840, 1000 ರೂಪಾಯಿ, 1200, 1420 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್. कांदा का रेट आज का दिन का इतना हुआ.
और ಮಂಡ್ಯ में देखेंगे, ಮಂಡ್ಯದಲ್ಲಿ ನೋಡೋದಾದರೆ 460 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1500, 1550 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ನೋಡಿ, ನಿನ್ನೆಕಿನ್ನ ಸೋಮವಾರಕ್ಕಿಂತ ಇವತ್ತು ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. 1400 ಆಗಿದ್ದು 1550ರ ತನಕ ಇವತ್ತು ಟಾಪ್ ರೇಟ್ ಮಾರಲಾಗಿದೆ ನೋಡಿ ಸ್ನೇಹಿತರೆ. ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇವತ್ತಿನ Onion rate ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರೆ, ಯಾವ ಜಿಲ್ಲೆಯಲ್ಲಿ ಏನಾಗಿದೆ ಅನ್ನೋದು. ಉಳ್ಳಾಗಡ್ಡಿ ಬೆಲೆಗೆ ಬೆಲೆನೇ ಇಲ್ಲ. ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ, ನೋಡೋಣ ಸ್ವಲ್ಪ. 650 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾಂಗ್ಲಿ ಮಾರುಕಟ್ಟೆಯಲ್ಲಿ 1800 ರೂಪಾಯಿ ಟಾಪ್ ರೇಟ್ ನಡೆದಿದೆ ಸ್ನೇಹಿತರೆ. 1800, 900, 2000 ರೂಪಾಯಿ ತನಕನೂ ಮಾರಾಟ ಆಗ್ತದೆ. ಆದರೆ ಸ್ವಲ್ಪ ಡಿವೈಡ್ ಮಾಡ್ಕೊಂಡು ಬಂದರೆ, ಅಂದರೆ ಸಪ್ರೇಟ್ ಸಪ್ರೇಟ್ ದಪ್ಪ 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 ಚೆನ್ನಾಗಿ ಸಪ್ರೇಟ್ ಮಾಡಿದ್ದರೆ ಅದಕ್ಕೆ 100-200 ರೂಪಾಯಿ ರೇಟ್ ಜಾಸ್ತಿ ಸಿಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಪುಣೆ ಮಾರುಕಟ್ಟೆಯಲ್ಲಿ ನೋಡೋದಾದರೆ 860 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1600, 1800, 1900, 2000 ರೂಪಾಯಿ ತನಕ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಪುಣೆ ಮಾರುಕಟ್ಟೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ कांदा का रेट आज का दिन का सोलापुर में 2000 टॉप रेट हो गए आज का दिन का। और दूसरा देखेंगे सोलापुर ಮಾರುಕಟ್ಟೆ में ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿ, 1800 ರೂಪಾಯಿ में एक ಕ್ವಿಂಟಲ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಇವತ್ತಿನ ಒಂದು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, bye.